ಗುಡುಗು ಸಿಡಿಲಿನ ಆರ್ಭಟಕ್ಕೆ ಆಕಾಶವೇ ನಡುಗುವಂತೆ ನನ್ನ ಆಕ್ರೋಶಕ್ಕೆ ಈ ಊರಿನ ಬಡವರು ಬೆದರಿ ಬೆಂಡಾದರು. ಸತ್ಯಾನ ಅಳಿಸಿ ಅಸತ್ಯಾನ ಬೆಳೆಸಿ ಅನ್ಯಾಯ ಅಧರ್ಮನ ಎತ್ತಿಡಿಯುವನು ಈ ಗಂಡ ಬೇರುಂಡ ವಿರಾಟ್. ಪೊಂಗಿಯ ನಾದಕ್ಕೆ ಸರ್ಪ ತಲೆದೂಗಬಹುದು, ಬೀಸುವ ಬಲೆಗೆ ಸಿಂಹ ಬೀಳಬಹುದು. ಆದ್ರೆ ಈ ವಿರಾಟ್ ಯಾರಿಗೂ ಜಗ್ಗಲ್ಲ, ಯಾರಿಗೂ ಬಗ್ಗಲ್ಲ. ಧರ್ಮ, ನಾನೊಂದು ಹುಡುಗಿನ ಅತ್ಯಾಚಾರ ಮಾಡಿದೆ ಅಂತ ತುಂಬಿದ ಸಭೆಯಲ್ಲಿ ಚಾಟಿ ಏಟಕ್ಕೆ ಅವಮಾನ ಮಾಡ್ದೆಲ್ಲ, ಆ ಕೋಪದ ಕ್ರೋಧಾಗ್ನಿ ನನ್ನ ಹೃದಯದಲ್ಲಿ ದಗ ದಗನೆ ದಹಿಸುತ್ತಿದೆ. ಧರ್ಮ, ನಿನ್ನ ಸಾಕು ತಂಗಿ ಸೀತಾ ಮುದ್ದು ಮುದ್ದಾಗಿ ಬೆಳೆದು ಸೌಂದರ್ಯದಿಂದ ತುಂಬು ತುಳುಕುತ್ತಿದ್ದಾಳೆ. ನನ್ನ ಮುಂದಿನ ಸೇಡಿನ ಗುರಿ ಆ ನಿನ್ನ ತಂಗಿ ಸೀತಾಳ ಮೇಲೆ. ಭೂಮಿ ಕೋಪಗೊಂಡ್ರೆ ಭೂಕಂಪ, ಸಮುದ್ರ ಕೋಪಗೊಂಡ್ರೆ ಸುನಾಮಿ, ಈ ವಿರಾಟ್ ಕೋಪಗೊಂಡ್ರೆ ಪ್ರಳಯ ಪ್ರಳಯ ಪ್ರಳಯ. ಯಾಕಣ?